ನಮಸ್ಕಾರ ಪ್ರಿಯ ವೀಕ್ಷಕರೇ, ಜೆ ಡಿ ಎಸ್ನ ನಾಯಕ ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರನ್ನು ಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ ಚುನಾವಣಾ ಅಖಾಡಕ್ಕೆ ಇಳಿರಿ, ಈ ಚುನಾವಣೆಯ ಬಳಿಕ ನಿಮ್ಮನ್ನು ಕೇಂದ್ರ ಸಚಿವರನ್ನಾಗಿ ಮಾಡ್ತೇವೆ ಎನ್ನುವ ಒಂದು ಆಹ್ವಾನ ಬಿ ಜೆ ಪಿಯಿಂದ ಬಂದಿರುವ ಹಿನ್ನೆಲೆಯಲ್ಲಿ karnataka ರಾಜ್ಯ ರಾಜಕಾರಣದಲ್ಲಿ ಭರ್ಜರಿ ಡೆವಲಪ್ಮೆಂಟ್ಸ್ಗಳಾಗ್ತಿವೆ. ಅಂದರೆ ಓಲ್ಡ್ ಮೈಸೂರಲ್ಲಿ ಒಂದು ಖಡಕ್ಕಾದಂತಹ ಸಂದೇಶವನ್ನು ರವಾನೆ ಮಾಡೋದಕ್ಕೆ, ಒಕ್ಕಲಿಗ ಸಮುದಾಯದ ಮತಗಳನ್ನು ಬಿ ಜೆ ಪಿಯತ್ತ ಸೆಳ್ಕೊಳ್ಳೋದಕ್ಕೆ ಇಂಥದ್ದೊಂದು ತಂತ್ರ ರೂಪಿಸಲಾಗಿದ್ದು, ಇದು ಎಷ್ಟರ ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಇದು ಮತಗಳಾಗಿ ಅಥವಾ B J P J D S ಮೈತ್ರಿಯ ಪರ ಸ್ಥಾನಗಳಾಗಿ, ಹೆಚ್ಚು ಸ್ಥಾನಗಳಾಗಿ ರೂಪಾಂತರ ಹೊಂದೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಬಂತನ್ನ ಸ್ನೇಹಿತರೆ. ಮಾಜಿ ಸಿ ಎಂ ಗೆಳೆಯರೇ ಕುಮಾರಸ್ವಾಮಿಯವರು ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಕುಮಾರಸ್ವಾಮಿಯವರನ್ನ ಕೇಂದ್ರ ಸಚಿವ ಸಂಪುಟಕ್ಕೆ ತಗೋತೀವಿ ಅಂಥೇಳಿ ಖುದ್ದು ಪ್ರಧಾನಮಂತ್ರಿಗಳು ಇಂಗಿತವನ್ನು ವ್ಯಕ್ತಪಡಿಸಿರುವುದು ಈ ಡೆವಲಪ್ಮೆಂಟಿಗೆ ಮುಖ್ಯವಾದಂತಹ ಕಾರಣ. ಏಕಾಏಕಿ ಕರೆದು ಅವರಿಗೆ ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟನ್ನು ಕೊಟ್ಟು ರಾಜ್ಯಸಭಾ ಮೆಂಬರ್ ಏನೋ ಮಾಡ್ತಾರೆ ಅನ್ನಂಗಿತ್ತು ಅಂದರೆ ಇಷ್ಟು ಚರ್ಚೆ ಅಗತ್ಯ ಇರಲಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಗೆ ಅವರು ಹೋಗಬೇಕಾದ್ರೆ ಲೋಕಸಭಾ ಎಲೆಕ್ಷನ್ನಲ್ಲಿ ಬೆಂಗಳೂರು ರೂರಲ್ ಕ್ಯಾಂಡಿಡೇಟ್, ಮೈತ್ರಿಯ ಕ್ಯಾಂಡಿಡೇಟ್ ಆಗಬೇಕು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಕ್ಯಾಂಡಿಡೇಟ್ ಆಗಬೇಕು ಮತ್ತು ಆ ಚುನಾವಣೆಯಲ್ಲಿ ಗೆಲ್ಲಬೇಕು. ಗೆದ್ದರೆ ಅವರು ಸೆಂಟ್ರಲ್ ಮಿನಿಸ್ಟರ್. ಇದು ಬಿ ಜೆ ಪಿಯ ಆಫರ್. ಅಂದರೆ ಓಲ್ಡ್ ಮೈಸೂರು, ಹಳೆ ಮೈಸೂರು ಭರ್ಜರಿ ಹಣಾಹಣಿಗೆ ಬಿ ಜೆ ಪಿ ಸಜ್ಜಾಗಿದೆ. ಅಲ್ಲಿ ಖುದ್ದು ಕುಮಾರಸ್ವಾಮಿಯವರು, ಒಕ್ಕಲಿಗ ಸಮುದಾಯದ ಕುಮಾರಸ್ವಾಮಿಯವ್ರನ್ನ ಫೀಲ್ಡ್ ಮಾಡೋದ್ರ ಮೂಲಕ ಒಕ್ಕಲಿಗರಲ್ಲಿ ಒಂದು ಸಂದೇಶ ರವಾನೆ ಮಾಡಿ, ನಾವು ನಿಮ್ಮ ಪರ ಇದ್ದೇವೆ ಅನ್ನುವ ಸಂದೇಶವನ್ನು ರವಾನೆ ಮಾಡಿ ಆ ಮತಗಳನ್ನು ಹೆಚ್ಚು ಲೋಕಸಭಾ ಸ್ಥಾನಗಳಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಹಳೆ ಮೈಸೂರಲ್ಲಿ ಒಕ್ಕಲಿಗರು, ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತರು, ಒಕ್ಕಲಿಗರು ಮತ್ತು ಲಿಂಗಾಯತರ ಒಂದು ಸ್ಟ್ರಾಂಗ್ ಕಾಂಬಿನೇಷನ್ ಅನ್ನು ವರ್ಕೌಟ್ ಮಾಡುವಂತಹ ತಂತ್ರ ಇದರ ಹಿಂದೆ ಇದೆ. ಇದೊಂದು ಉದ್ದೇಶ, ಮಹತ್ವದ ರಾಜಕೀಯ ಕಾರ್ಯತಂತ್ರ ಇದರ ಹಿಂದೆ ಇದೆ ಇದೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದು ಒಂದು. ಎರಡನೇದು, ಬೆಂಗಳೂರು ಗ್ರಾಮಾಂತರ ಯಾರ ಕ್ಷೇತ್ರ? DK Shivakumar ಮತ್ತು ಡಿ ಕೆ ಸುರೇಶ್ ಅವರು ಇಲ್ಲಿವರೆಗೆ ಬಲಿಷ್ಠರಾಗಿರುವಂತಹ ಕ್ಷೇತ್ರ. ಅವರ ಅವರ ಕ್ಷೇತ್ರದಲ್ಲೇ ನೇರವಾಗಿ DK Shivakumar ಅವರ ಸಹೋದರರ ವಿರುದ್ಧ ಕುಮಾರಸ್ವಾಮಿ ಅವರನ್ನ ಮುಖಾಮುಖಿಯಾಗಿ ತಂದು ನಿಲ್ಲಿಸಿ ಒಂದು ಭರ್ಜರಿ ಹಣಾಹಣಿ, ಇಡೀ ಕರ್ನಾಟಕದ ಒಂದು ಕದನ ಕೌತುಕದ ಕಣವನ್ನಾಗಿ ಅದನ್ನು ರೂಪಾಂತರ ಮಾಡಿ ಇಡೀ ಒಕ್ಕಲಿಗ ಸಮುದಾಯದ ಗಮನ ಆ ಕಡೆ ಸೆಳೆಯೋ ಥರ ಮಾಡಿ ಒಟ್ಟು ಆ ಪಾಳೆಪಟ್ಟಲ್ಲಿ, ಒಕ್ಕಲಿಗರ ಪಾಳೆಪಟ್ಟಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಾಬಲ್ಯವನ್ನು, ಹೆಚ್ಚು ಸಂಖ್ಯೆ ಲೋಕಸಭಾ ಸದಸ್ಯತ್ವವನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನವನ್ನು ಪಡುವಂಥದ್ದು ಇಲ್ಲಿ ಮುಖ್ಯ ಕಾರ್ಯತಂತ್ರ. ಹಾಗಾದರೆ ಕುಮಾರಸ್ವಾಮಿ ಅವರು ಇದಕ್ಕೆ ಏನಂದಿದ್ದಾರೆ? ಬಲ್ಲ ಮೂಲಗಳ ಪ್ರಕಾರ ಕುಮಾರಸ್ವಾಮಿ ಅವರು ಇನ್ನೂ ಅದಕ್ಕೆ ಖಚಿತವಾಗಿ ಅವರು ಯಾವುದೇ ತೀರ್ಮಾನವನ್ನು ಹ್ಞೂ ಅಂತಲೂ ಹೇಳಿಲ್ಲ, ಇಲ್ಲ ಅಂತಲೂ ಹೇಳಿಲ್ಲ. ಯಾಕೆ ಅಂತಂದರೆ ಸೀಟುಗಳ ಬಗ್ಗೆ ಇನ್ನೂ ಚರ್ಚೆನೂ ಆಗಿಲ್ಲ. ಜೊತೆಗೆ ಇವರ ಅಲಯನ್ಸು BJP ಮತ್ತು ಜೆ ಡಿ ಎಸ್ನ ಮೈತ್ರಿ ಅನೌನ್ಸ್ ಆದ ನಂತರ ಅನೌನ್ಸ್ಮೆಂಟ್ ಬಿಟ್ಟರೆ ಇನ್ಯಾವುದೇ ರೀತಿಯ ಚರ್ಚೆ ದೆಹಲಿಯಲ್ಲಿ ಆಗಿಲ್ಲ. ಪಂಚರಾಜ್ಯಗಳ ಚುನಾವಣೆಗಳ ಹಿನ್ನೆಲೆಯಲ್ಲಿ BJP ಯ ರಾಷ್ಟ್ರೀಯ ವರಿಷ್ಠ ಮೋದಿಯವರು, ನಡ್ಡಾ ಅವರು ಬ್ಯುಸಿ ಇದ್ದುದರಿಂದ ಚರ್ಚೆ ಆಗಿಲ್ಲ. ಹೀಗಾಗಿ ಒಂದೆರಡು ದಿನಗಳಲ್ಲಿ ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗ್ತಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಖುದ್ದು ಅವರಿಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಅದರ ಜೊತೆಗೆ ದೇವೇಗೌಡರು ಇರ್ತಾರೆ. ಅಲ್ಲಿ ಈ ಬಗ್ಗೆ ಮಹತ್ ಸೀಟು ಹಂಚಿಕೆಯೂ ಸೇರಿದಂತೆ ಮುಂದಿನ ರಾಜಕೀಯ ತಂತ್ರಗಳ ಬಗ್ಗೆ ಅಲ್ಲಿ ಚರ್ಚೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಯವ್ರನ್ನ ಬೆಂಗಳೂರು ಗ್ರಾಮಾಂತರದಿಂದ ಫೀಲ್ಡ್ ಮಾಡುವ ಬಗ್ಗೆ ಮುಖ್ಯವಾದಂತಹ ಚರ್ಚೆ ನಡೆಯುವ ಸಾಧ್ಯತೆ ಹೆಚ್ಚಿದೆ. ಇದು ಒಂದು ಭಾಗ. ಈಗ ನಾನು ಇಂಪಾರ್ಟೆಂಟ್ ವಿಚಾರಕ್ಕೆ ಬರ್ತೀನಿ. ಬೆಂಗಳೂರು ಗ್ರಾಮಾಂತರ ಎಷ್ಟು ಮಟ್ಟಿಗೆ ಕುಮಾರಸ್ವಾಮಿಗೆ ಸೇಫು? ಇದು ಯಾಕೆಂದ್ರೆ DK Shivakumar ಮತ್ತು ಡಿ ಕೆ ಸುರೇಶ್ ಅವರ ಸಾಮ್ರಾಜ್ಯ ಅದು ಭದ್ರಕೋಟೆ. ಈಗ ಕುಮಾರಸ್ವಾಮಿ ಅಲ್ಲಿ ಫೀಲ್ಡ್ ಮಾಡೋದು ಎಷ್ಟು ಮಟ್ಟಿಗೆ ಸೇಫು ಅಂತ. ಹಾಗೆ ನೋಡಿದ್ರೆ ಎರಡು ಸಾವಿರದ ಎಂಟರಲ್ಲಿ ಅಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ರಚನೆ ಆದ ನಂತರ ಎರಡು ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಅಲ್ಲಿಯ ಪ್ರಪ್ರಥಮ ಎಂ ಪಿ ಕುಮಾರಸ್ವಾಮಿ ಅವರೇ. ಎರಡು ಸಾವಿರದ ಒಂಬತ್ತರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರ ಎರಡು ಮತಗಳನ್ನು ಪಡೆದು ಕುಮಾರಸ್ವಾಮಿ ಅವರು ಗೆದ್ದರೆ, ಯೋಗೀಶ್ವರರು BJP ಅಭ್ಯರ್ಥಿ ಅವರ ವಿರುದ್ಧ ಅವಾಗ ನಿಲ್ತಾರೆ ಮೂರು ಲಕ್ಷದ ಅರವತ್ಮೂರು ಸಾವಿರ. ತೇಜಸ್ವಿನಿ ಗೌಡ ಥರ್ಡ್ ಪ್ಲೇಸಿಗೆ ಹೋಗ್ತಾರೆ, ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತಗಳು. ಕುಮಾರಸ್ವಾಮಿ ಅವರು ಎಂ ಪಿ ಆಗ್ತಾರೆ. ಇದು ಆಗಿನ ಚಿತ್ರಣ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನಾಗುತ್ತೆ, ಸುರೇಶ್ ಅವರು ಬರ್ತಾರೆ. ಸುರೇಶ್ ಅವರು ಆರು ಲಕ್ಷದ ಐವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ಮತಗಳು, ನಲವತ್ನಾಲ್ಕು ಪಾಯಿಂಟ್ ಎಂಟು ಫೈವ್ ಪರ್ಸೆಂಟೇಜನ್ನು ತಗೊಂಡ್ರೆ, BJP ನಾಲ್ಕು ಲಕ್ಷದ ಇಪ್ಪತ್ತೊಂದು ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಐದು, ಜೆ ಡಿ ಎಸ್ಸು ಮೂರು ಲಕ್ಷ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತು, ಇಪ್ಪತ್ತೊಂದು ಪರ್ಸೆಂಟ್. ಇದು ಎರಡು ಸಾವಿರದ ಹತ್ತೊಂಬತ್ತು ಹದಿನಾಲ್ಕು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ Congress ಮತ್ತು JDS ಜೊತೆಗಿರ್ತವೆ. ಅಧಿಕೃತವಾದಂತಹ ಮೈತ್ರಿಯನ್ನು Congress ಮತ್ತು JDS ಮಾಡ್ಕೊಂಡಿರ್ತವೆ. ಇಲ್ಲಿ ಬಿ JDS ಅಭ್ಯರ್ಥಿಯನ್ನು ಫೀಲ್ಡ್ ಮಾಡಲ್ಲ. ಆಗ ಡಿ ಕೆ ಸುರೇಶ್ ಅವರು ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಅಂದರೆ ಐವತ್ನಾಲ್ಕು ಪಾಯಿಂಟ್ ಒನ್ ಫೈವ್ ಪರ್ಸೆಂಟೇಜ್ ಮತಗಳನ್ನ ಪಡ್ಕೊಂಡ್ರೆ, ಬಿ ಜೆ ಪಿಯಿಂದ ಅದು ಆರು ಲಕ್ಷದ ಎಪ್ಪತ್ತೊಂದು ಸಾವಿರ ಮುನ್ನೂರ ಎಂಬತ್ತೆಂಟು forty one point four zero percent B J P Ashwath Narayanagowda ಅವರು ಮತಗಳನ್ನ ಪಡ್ಕೋತಾರೆ. ಇದು ಒಂದು ಚಿತ್ರ. ಇದು ಹೀಗೆ ಒಂದು ಚಿತ್ರವನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ಸೇಫು ಅನ್ನೋದು ನನ್ನ ಪ್ರಶ್ನೆ. ಅಂದರೆ ಕುಣಿಗಲ್ಲು, ಕುಣಿಗಲ್ಲಿಂದ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕುಣಿಗಲ್ ಬರುತ್ತೆ. ರಂಗನಾಥ್ DK Shivakumar ಅವರ ಹತ್ತಿರದ ಸಂಬಂಧಿ, ಅಲ್ಲಿ Congress ಇದೆ. ರಾಜರಾಜೇಶ್ವರಿ ನಗರ ಮುನಿರತ್ನ, ಅಲ್ಲಿ BJP ಇದೆ. ಹಾಗೆಯೇ ಬೆಂಗಳೂರು ಸೌತು ಅಲ್ಲಿ ಕೃಷ್ಣಪ್ಪ, ಅಲ್ಲಿ BJP ಇದೆ. ಆನೆಕಲ್ಲು ಈ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಶಿವಣ್ಣ ಅಲ್ಲಿ Congress M L A, Magadi Balakrishna ಅಲ್ಲಿ Congress ಎಮ್ ಎಲ್ ಎ. ಹಾಗೆಯೇ ರಾಮನಗರ ಅಲ್ಲಿ ಇಕ್ಬಾಲ್ ಇದ್ದಾರೆ, ಅವರು Congress ಇನ ಎಮ್ ಎಲ್ ಎ ಇದ್ದಾರೆ. ಕನಕಪುರ DK Shivakumar ಇದ್ದಾರೆ, ಸಹಜವಾಗಿ Congress. ಚನ್ನಪಟ್ಟಣ ಈ ಕ್ಷೇತ್ರದ ವ್ಯಾಪ್ತಿ ಬರುತ್ತೆ, ಅಲ್ಲಿ ಕುಮಾರಸ್ವಾಮಿ. ಅಂದರೆ JDS ಒಂದು, BJP ಎರಡು, Congress ನಾಲ್ಕು. ಅಫ್ಕೋರ್ಸ್ ವಿಧಾನಸಭೆ ಚುನಾವಣೆ ಮತಗಳು ಲೋಕಸಭೆಗೆ ಮಾನದಂಡ ಅಲ್ಲ, ಲೋಕಸಭೆಗೆ ಬೇರೆದೇ ರೀತಿಯ ಮಾನದಂಡ. ಅಲ್ಲಿ ನ್ಯಾಷನಲ್ ಇಶ್ಯೂಸು, ಮೋದಿಯವರ ವರ್ಚಸ್ಸು ಇವೆಲ್ಲ ಕೌಂಟಿಗೆ ಬರುತ್ತೆ. ಈ ಮತಗಳ ಲೋಕಸಭೆಗೆ ಕನ್ವರ್ಟ್ ಆಗಲ್ಲ. ಇಲ್ಲಿವರೆಗೆ ಬಂದಿರೋ ರಿಸಲ್ಟ್ ನೋಡಿದ್ರೆ ಆ ಥರ ಇರುತ್ತೆ. ಹೀಗಾಗಿ ಇಲ್ಲಿ ಈ ಚುನಾವಣೆ ಎಷ್ಟು ಮಟ್ಟಿಗೆ ಕುಮಾರಸ್ವಾಮಿ ಅವರಿಗೆ ಅನುಕೂಲ ಅಥವಾ ಬಿ ಜೆ ಪಿಗೆ ಅನುಕೂಲ, ಅಥವಾ ಓಲ್ಡ್ ಮೈಸೂರಲ್ಲಿ B J P J D S ಮೈತ್ರಿ ಸ್ಟ್ರಾಂಗ್ ಆಗೋದಕ್ಕೆ ಇಲ್ಲಿ ಬೆಂಗಳೂರು ರೂರಲಲ್ಲಿ ಕುಮಾರಸ್ವಾಮಿ ಅವರು ನಿಂತರೆ ಎಷ್ಟು ಮಟ್ಟಿಗೆ ಅನುಕೂಲ ಅನ್ನೋದು ಇದೀಗ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಚರ್ಚೆ. ಇದಕ್ಕಿನ್ನೂ ಅಂತಿಮವಾದ ಮುದ್ರೆ ಬಿದ್ದಿಲ್ಲ, ಇನ್ನೂ ಚರ್ಚೆಯ ಹಂತದಲ್ಲಿರೋದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಜೊತೆಗೆ ಸಾಂಪ್ರದಾಯಿಕ ರಾಜಕೀಯ ವೈರಿಗಳಾದ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಮುಖಾಮುಖಿ ಆಗ್ತಾರಲ್ಲಿ, ಅದು ಭರ್ಜರಿ ಕದನವೇ ನಡೆದು ಬಿಡುವಂತಹ ಲೋಕಸಭಾ ಕಣವಾಗಿ ಪರಿವರ್ತನೆ ಆಗುತ್ತೆ. ಬರುವ ದಿನಗಳಲ್ಲಿ ಇದಕ್ಕೆ ಒಂದು ಸ್ಪಷ್ಟ ರೂಪು ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಮುಂದಿನ ಡೆವಲಪ್ಮೆಂಟನ್ನು ನಾನು ಕುತೂಹಲದಿಂದ ಕಾದು ನೋಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.